ಲಗೇಜ್ ಕ್ಯಾರಿಯರ್ ಹೋಗೆ ಗುರು. ಇಲ್ಲಿ ನೋಡಿ, ಫುಲ್ಲು ಕಟ್ಟಾಗ್ಬಿಟ್ಟೈತೆ ಈ ಕಡೆನು. ನನ್ನ ಇಂಡಿಕೇಟರ್ ಹೋಗಿ ಎರಡು.
ಓಕೆ ಬಾಯ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಏನೋ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಇಯರ್ಫೋನ್ ಹಾಕ್ಕೊಂಡ್ವಿ. ಹತ್ತು ಡಾಗಿ ಮತ್ತೆ ಹೊರಟ ಮೇಲೆ ಬೊಗಳು ಗಿಗ್ಳು ಬೇಡ.
ಹೆಂಗ್ ನೋಡ್ತೈತ್ ನೋಡು.
ಥೋ, ಇದು ಯಾವುದೇದು ಸ್ಪೆಕ್ಸ್ ಹಾಕ್ಕೊಂಡ್ರೆ ಮಂಜು. ಬಾಯ್ ಬಾಯ್ ಡಾಗಿ. ಅಯ್ಯೋ ರಾಮ, ಏನು ಕಾಣಿಸ್ತಾ ಇಲ್ಲ ರಂಜು, ಏನು ಕಾಣಿಸ್ತಾ ಇಲ್ಲ ರೀ.
ಹೌದಾ?
ಹಾಂ,
ಯಾವಾಗ ಹೋಗ್ಬೇಕೀಗ?
ಯಾವಾಗ ಹೋಗೋದು?
ಕೆಟ್ಟ ಕೊಡಿಲ್ಲ ಅಂದ್ರೆ.
ಸೊ ಇಲ್ಲಿಂದ ಬಂದ್ಬಿಟ್ಟು ನಮ್ಮದು ಆರುನೂರೈವತ್ತು ಕಿಲೋಮೀಟರ್ ಜರ್ನಿ ಇದೆ boys. One three four five ಆಗೈತೆ ಕಣ, ನೆನ್ಪಿಟ್ಕಳ.
ಓಕೆ.
ಒನ್ ತ್ರೀ ಫೋರ್ ಫೈವ್
ಹ್ಞೂ.
ನೂರ ಎಂಟರಿಂದ ಸ್ಟಾರ್ಟ್ ಮಾಡಿದಂಗೈತೆ. ಸೊ ಟೈಮ್ ಬಂದ್ಬಿಟ್ಟು ಐದೂವರೆ. ಟೋಟಲ್ ಟ್ರಾವೆಲಿಂಗ್ ಟೈಮ್ ಬಂದ್ಬಿಟ್ಟು ಸ್ಟ್ರೈಟಲ್ಲೇನಾ? ಟೋಟಲ್ ಟ್ರಾವೆಲಿಂಗ್ ಬಂದ್ಬಿಟ್ಟು ಹದಿನೈದು ಅವರ್ ತೋರಿಸ್ತೈತೆ ಹತ್ರ ಹತ್ರ. ಏನು ಹೇಳಿ, ಹದಿನೈದು ಅವರು, ಅರ್ಧ ದಿನಕ್ಕಿಂತ ಜಾಸ್ತಿ ನಾವು ಇವಾಗ ಟ್ರಾವೆಲ್ ಮಾಡಬೇಕು. ಸೊ ನಾನು ಹೋಟೆಲ್ ಅವ್ರ ಹತ್ರ ಮಾತಾಡಿದೆ ನಿನ್ನೆ, ರೋಡ್ ಸೇಫಾಗಿ ಹೋಗ್ಬೋದು ಆರಾಮಾಗಿ ಅಂತ. ಬ್ರೋ ಸ್ಟ್ರೀಟ್ ಡಾಗ್ಸ್ ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಸ್ವಲ್ಪ ಲೇಟಾಗೆ ಹೊರಟಿದ್ದೀವಿ. ನಾವು ನಾಲ್ಕು ಗಂಟೆಗೆ ಹೊರಡೋಣ ಅಂದ್ಕೊಂಡಿದ್ವಿ. ಅವರೇನೋ ನಾಯಿ ಇದೆ ಅಂದ್ರಲ್ಲ, ಅದಕ್ಕೋಸ್ಕರ ಲೇಟಾಗಿ ಹೊರಟ್ವಿ. ಸ್ವಲ್ಪ ಬೂಟ್ಸ್ದು ಇದಾಕ್ಯಣದೆ ಮರೆತು ಬಿಟ್ಟಿದ್ದೀನಿ ಬಾಯ್.
ಸತ್ತು.
ಹಾಂ,
ಅಲ್ಲ,
ಬೂಟ್ಸ್ದು ಇದಾಕ್ಕೊಂಡಿಲ್ಲ.
ಹಾಕೊಂಡಿಲ್ವಾ?
ಹಾಂ ಹಾಂ, ಬೇಡ ಬೇಡ ಬೇಡ.
ಇಲ್ಲ, ಇಲ್ದ ಹಾಕ್ತೀನಿ ಇರು.
ಹಾಂ, ಈ ಕಡೆದು ಹಾಕ್ದೆ ಅನ್ಸುತ್ತೆ ಇವಾಗ, ತೆಗಿ ಅದನ್ನ.
ಹ್ಞೂ.
ಬೆಳಕು ಬಂದಿದೆ, ಬೆಳಕು ಬಾಯ್ಸ್. ಟೈಮ್ ಬಂದ್ಬಿಟ್ಟು ಆರು ಕಾಲು. ಇವಾಗ ಸೂರ್ಯ ಉದಯ ಆಗ್ತಾ ಇದ್ದಾನೆ. ಬಟ್ ಮಂಜು ಕವಿದ ವಾತಾವರಣ ಇರುವ ಕಾರಣ ಅಲ್ಲ ಮಂಜು ಕವಿದ ವಾತಾವರಣವಿರುವ ಕಾರಣ ನಮಗೆ ವಿಸಿಬಿಲಿಟಿಯಲ್ಲಿ ಸ್ವಲ್ಪ ತೊಂದರೆ ಇದೆ. ಅಂದರೆ ಕಾಣಿಸ್ತಾ ಇಲ್ಲ ಇನ್ನೂ ಅಷ್ಟು ನೀಟಾಗಿ. ಬಟ್ ರೋಡ್ಸ್ ಇಲ್ಲಿ ಸ್ವಲ್ಪ ಚೆನ್ನಾಗಿದ್ದಾವೆ, ದೊಡ್ಡ ದೊಡ್ಡ ರೋಡ್ಸ್ ಇದ್ದಾವೆ. ಅಲ್ಲೆಲ್ಲ ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಿದ್ರು. ಈ ಸಿಟಿ ಬಂದ್ಬಿಟ್ಟು ಅಂಚಲ್ ಅಂತ, ಅಂಚಲ್ ಸಿಟಿನ ಕ್ರಾಸ್ ಮಾಡಿ ಬರ್ತಾ ಇದೀವಿ. ಇನ್ನು ಹೆಂಗೆ ಹೆಂಗೈತೋ ರೋಡು, ಇನ್ನೂರೈವತ್ತು ಕಿಲೋಮೀಟ್ರ್ ಹಿಂಗೇನೆ, ಅದ್ರಲ್ಲಿ ಡೌಟೇ ಬೇಡ. ಅಣ್ಣೋ ಸೈಡ್ ಹೋಗೋಣ.
ಇದು ಯಾವ್ದು ಗುರು ಇದು ರೋಡು? ಈ ಥರ ರೋಡಲ್ಲಿ ಕರ್ಕೊಂಬತ್ತೈತ್ರಪ್ಪ. This is Kerala, Kerala to ಹೆಂಗ? ಹಾ
ರೋಡ್ ಆಯ್ತಾ ಅಲ್ಲಿ?
ಗೊತ್ತಿಲ್ಲ, ಇದು ಯಾವ್ದೋ ಮನೆ ತಗ ಬಂತಲ್ಲ, ಐತಾ ರೋಡು?
ಇಲ್ಲ.
ಇಲ್ಲ ಐತೆ ಕಣ.
ಆಯ್ತಾ?
ಹ್ಞೂ
ಬಂಗಾರು ವಾಪಸ್ ಹೋಗ್ತದೆ ಬಂಗಾರು.
<laughs>
ಈ ಥರ ಈ ರೂಟ್ ಆಗ್ತೈತೆ ಬಂಗಾರು.
ಹೌದಾ? ಈ ಥರ ಆದರೆ ಕಷ್ಟ ರೀ.
ಹೆಂಗ್ರಿ ತಿರುಗ್ಸೋಕ್ಕೂ ಆಗಲ್ಲ ರೀ.
ಅಯ್ಯೋ ರಾಮ. ಬೈಸ್ ಹೆಂಗೆ ಗೂಗಲ್ ಮ್ಯಾಪ್ದು ಟ್ವಿಸ್ಟು ಎಲ್ಲಿ ತೋರಿಸ್ತೈತಾ?
ಇಲ್ಲಿ
ಮತ್ತು ನೀವು ಅಲ್ಲೋಗಿ ಅಂದ್ರಿ. ಅಯ್ಯೋ ರಾಮ,
ಹಂಗಾರೆ ಹೋಗ್ಬೋದಾ ಬಂಗಾರು?
ಹೋಗ್ಬೋದು ಬನ್ರಿ ರೀ. ಏ ನಾವೇನು ರಾತ್ರಿ ಹೊತ್ತು ಬಂದಿದ್ದೀವಾ? ಮತ್ತೆ ಇದು ಯಾವುದೋ ಚೆಕ್ ಪೋಸ್ಟ್ ಐತಲ್ಲ, ಇದೇ ರೋಡಾ?
ರೈಟ್ ರೋಡ್ ತೋರಿಸ್ತೈತೆ.
Okay sir, Madurai Tenkasi. ಹಾಂ, thank you sir.
Goa ಹೋಗೋಗಿತ್ತಲ್ಲ ಹಂಗೆ ಹೋಗ್ಬೇಕು.
ನಿಮ್ಗೆ ಇಷ್ಟ ತಾನೇ ಆ ಥರ ರೋಡು?
ಬಟ್ ಈ ಥರ ರೋಡ್
ಈ ಥರ ರೋಡ್ ಇಷ್ಟ ಇಲ್ಲ. ಗೂಗಲ್ ಮ್ಯಾಪ್ ಅಂದ್ರೇ ಟ್ವಿಸ್ಟು, ಟ್ವಿಸ್ಟ್ ಅಂದ್ರೇ ಗೂಗಲ್ ಮ್ಯಾಪು, ಕರೆಕ್ಟ್ ತಾನೇ? Expect unexpected. ಇಲ್ಲಿ ತೋರಿಸ್ಬಿಡ್ತದ ಬೇಕಾದ್ರೆ ಒಂದೊಂದ್ಸಲ. ನೀವು ಕಾರ್ ಹಾಕಿದ್ದೀರಾ ಬೈಕ್ ಹಾಕಿದ್ದೀರಾ?
ಬೈಕ್ ಹಾಕೋದು ಹೌದಾ?
ಕಾರ್ ಹಾಕಿ. ಹಾಂ
ಚೇಂಜ್ ಮಾಡ್ಬೋದಾ?
ಹ್ಞೂ ಮಾಡ್ಬೋದು. ಒಂದ್ಸಲ ಬೇಡ ಇರು, ಇಲ್ಲಾಂದರೆ ಮೈನ್ ರೋಡ್ಗೆ ಹೋಗೋ ತನಕ. ಏನು ಮರಗಳ ಇವು?
ರಬ್ಬರ್ ಬಂಗಾರು.
ರಬ್ಬರ್ ಅದು?
ಹಾಂ, ನೋಡ.
ಹ್ಞೂ, ಕ್ರೇಜಿ ಆಗೈತೆ ಬಸ್ ರೋಡು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಂದು S D card almost full ಆಗಿಬಿಟ್ಟಿದೆ, ಎರಡು ಎಸ್ ಡಿ ಕಾರ್ಡು. ಸೊ ಎಷ್ಟಾಗುತ್ತೋ ಅಷ್ಟು ರೆಕಾರ್ಡ್ ಮಾಡ್ತೀನಿ ಅಷ್ಟೇ. ಇನ್ನೊಂದು ಎಸ್ ಡಿ ಕಾರ್ಡ್ ಇಲ್ಲ ಬಾಯ್ಸ್, ಏನು ಮಾಡೋಕ್ಕಾಗೋದಿಲ್ಲ.
ನೋಡ ನೋಡ ಎಂತ ಚಂದ ಉಂಟು ನೋಡ ರೋಡು, ಸಕ್ಕದಾಗಿದಾವೆ ಮಾತ್ರ ರೋಡು, ಕ್ರೇಜಿ. ಸೇಮ್ ನಮ್ಮ ಚಾರ್ಮುಡಿ ಘಾಟು ಆ ರೋಡಲ್ಲಿ ಓಡಾಡಿದಾಗ ಫೀಲ್ ಬರುತ್ತಲ್ಲ, ಆ ಫೀಲೇ ಬರ್ತಿದೆ. ಎಕ್ಸ್ಟ್ರಾ ಏನಿಲ್ಲ, ಬಟ್ ನೋಡ್ ರೋಡ್ಸ್ ಎಲ್ಲ ಸ್ವಲ್ಪ ನೀಟಾಗಿ ಇಟ್ಟಿದ್ದಾರೆ. ಅಂದರೆ ಗುಂಡಿ ಗೊಟ್ರೆ ಎಲ್ಲ ಸ್ವಲ್ಪ ಕಮ್ಮಿ ಇದ್ದಾವೆ, ಪರವಾಗಿಲ್ಲ. ನಮ್ಮ ಕಡೆಗೂ ಎಲ್ಲ ಕಡೆಗೂ ಏನು ಚೆನ್ನಾಗಿಲ್ಲ ಅಂತ ಇಲ್ಲ, ಒಂದೊಂದು ಸ್ವಲ್ಪ ಅಲ್ಲಲ್ಲೇ ಶಿರಾಡಿ ಘಾಟು ಅಲ್ಲೆಲ್ಲ ಕೆಟ್ಟೋಗೈತಲ್ವಾ, ಆ ಥರ ಇಲ್ಲೂ ಇರ್ಬೋದು ಮುಂದೆ, ಗೊತ್ತಿಲ್ಲ, ಸದ್ಯಕ್ಕಂತೂ ಇಲ್ಲ. ಆ ಕಡೆ ನೋಡ್ರಪ್ಪ ಫುಲ್ಲು ಮಂಜು ಕವಿದ ವಾತಾವರಣ. ಇಲ್ಲಿ ಯಾವುದೋ ರೈಲ್ವೆ ಬ್ರಿಡ್ಜ್ ಇದೆ. ಒಂದೇ ಒಂದು ಕೆ ಎ ಗಾಡಿ ಹೋಯ್ತು ಗುರು, ವೋಕ್ಸ್ ವ್ಯಾಗನ್ ವರ್ಚ್ಯೂಸು, ಅದೊಂದು ಬಿಟ್ಬಿಟ್ಟು ಇನ್ಯಾವ ಕೆ ಎ ಗಾಡಿನೂ ನೋಡಿಲ್ಲ ನಾನಿಲ್ಲಿ. ಅಲ್ಲ ಬಾಯ್ಸ್, ಒಂದು ಲಾಟ್ರಿ ಟಿಕೆಟ್ ತಂದ್ಬಿಡ್ಲ ಅಂತ ಮನ್ಸಾಯ್ತೈತೆ ಯಾಕೋ. ಈ ಮೊನ್ನೆ ಯಾರಿಗೋ ಹೊಡೆದಿತ್ತಲ್ಲಪ್ಪ ಇಪ್ಪತ್ತೈದು ಕೋಟಿ ಲಾಟ್ರಿ, ಆ ಥರ ನಮಗೂ ಏನಾದ್ರು ಹೊಡಿತದ ಅಂತ. ತೇನಕಾಸಿ ಇಪ್ಪತ್ತೊಂದು ಕಿಲೋಮೀಟ್ರ್ ಇದೆ. ಸೊ ನೆಕ್ಸ್ಟ್ ಸಿಟಿ ಅದೇ ಇರೋದು, ನಮಗೆ ಮ್ಯಾಪಲ್ಲಿ ತೋರಿಸ್ತಿರೋದು. ನಮಗೂ ಗೊತ್ತಿಲ್ಲ, ಸುಮ್ಮನೆ ಯಾವ್ದಾರು ಒಂದು ಸಿಟಿ ಆಗ್ತದ, ಸಿಟಿ ತೋರಿಸ್ತದಲ್ಲ, ಆ ಸಿಟಿನ ಮ್ಯಾಪ್ ಹಾಕ್ಕೊಂಡು ಬರ್ತಾ ಇದ್ದೀವಿ. Oh my god, such a beauty. Oh oh sunrise ನೋಡು ಗುರು, ಬೆಟ್ಟದ ಮಧ್ಯದಲ್ಲಿ ಸೂರ್ಯ, ಕ್ರೇಜಿ ಆಗೈತೆ ಮಾತ್ರ. ಇದು ಸೇಮ್ ಚಾಮುಂಡಿ ಬೆಟ್ಟದಿಂದ ಇಳ್ದಂಗೆ ಆಗ್ತೈತೆ ನನಗೆ. ಎಲ್ಲ ಬೆಟ್ಟ ಇಳಿದ್ರು ಹಂಗೆ ಅನ್ಸುತ್ತೆ.
ಹೌದು.
<laughs> ನೋಡ ನೋಡ, ಏ ಸೂರ್ಯ ಮಾಮ,
ಮಾಮ.
ಹಾ ಚಂದಮಾಮ ಥರ ಸೂರ್ಯ ಮಾಮ,
ಬೇಡ.
ಚಂದಮಾಮ ಥರ ಸೂರ್ಯ ಮಾಮ, ಫುಲ್ಲು ಬ್ರೈಟ್ ಆಗ್ಬಿಟ್ಟೈತೆ. ನಾನು ಅವಾಗಿಂದ ಮಂಗ್ಸ್ತೀನಿ ಮಂಗ್ಸ್ತೀನಿ, ಆ ಕಡೆ ಮಂಗ್ಸ್ತೀನಿ ಈ ಕಡೆ ಮಂಗ್ಸ್ತೀನಿ, ದಾರಿ ಮಾತ್ರ ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರ್ ಅಷ್ಟೇ ಸಾಕ್ತಿರೋದು. The water fall resort, forest check post. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಕೇರಳ ಪ್ಯಾಲೇಸ್.
ಕೇರಳಕ್ಕೆ ಬಾಯ್ ಬಾಯ್. ಫೈನಲಿ ನಾವು ಕೇರಳ ಬಿಟ್ಬಿಟ್ಟು ತಮಿಳ್ನಾಡಿಗೆ ಬಂದಿದ್ದೀವಿ ಬಾಯ್ಸ್. ಸೊ ಇವಾಗ ನಮ್ಮ ಹೆಲ್ಮೆಟ್ ಕ್ಯಾಮ್ಗೆ ಯಾವುದೇ ಭಯ ಇಲ್ಲ. ಕೇರಳದಲ್ಲಿ ಎಲ್ಲಿ ಹಿಡಿತಾರೋ ಅಂದ್ಕೊಂಡಿದ್ದೆ. ಸೊ ಮಾರ್ನಿಂಗ್ ಅಲ್ವಾ, ಅದಕ್ಕೆ ಹಾಕ್ಕೊಂಬಂದೆ. ಇವಾಗ ಇನ್ಮುಂದೆ ತಮಿಳ್ನಾಡು. ಇವಾಗ ಮಧುರೈ ಹೋಗೋ ತನಕ ಫುಲ್ಲು ತಮಿಳ್ನಾಡೆ, ಆಮೇಲೆ ಮಧುರೈ ಆದಮೇಲೆ ಫುಲ್ಲು ಪ್ರಾಪರ್ ತಮಿಳ್ನಾಡು. ಎಲ್ಲ ತಮಿಳ್ನಾಡು ಒಳಗಡೆನೆ ಫುಲ್ಲು ಜರ್ನಿ ಇರ್ತದೆ ನಮ್ದು ಇವಾಗ. Nice, very nice. Kerala is also very nice. ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಎಷ್ಟು ಭತ್ತ ಬೆಳೀತಾರೆ ಇವರು ತಮಿಳ್ನಾಡಲ್ಲಿ. ಓ ಮೈ ಗಾಡ್, ಭತ್ತ ಬೆಳೆಯಕ್ಕೆ ಬೇಕಿರೋದೇ ನೀರು ಜಾಸ್ತಿ. ಅಂಥದ್ರಲ್ಲಿ ಇವ್ರು ಇಷ್ಟೊಂದು ಭತ್ತ ಬೆಳೀತಾರೆ. ಕೇ ನೋಡಿದ್ರೆ ನೀರಿಲ್ಲ ನೀರಿಲ್ಲ ನಮ್ಮ ಹತ್ರ ಕೊಡಿ ಅಂತಾರೆ. ಏನು ಹೇಳೋದು ಹೇಳಿ ಬಸ್. ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು. ತಿಂಡಿ ತಿನ್ನುವ ಸಮಯ ಬಸ್. ಎಂಟು ಇಪ್ಪತ್ತೆರಡು ಆಗೈತೆ ಟೈಮು. ಅರೌಂಡ್ ಎಷ್ಟು ಬಂದಿದ್ದೀವ? ಒನ್ ಫಾರ್ಟಿನಾ? ಎಷ್ಟು ಕಿಲೋಮೀಟರ್ಸ್? ಒನ್ ಫಾರ್ಟಿ ಬಂದಿದ್ದೀವಾ? ಒನ್ ಫಾರ್ಟಿ ಕಿಲೋಮೀಟರ್ಸ್ ಬಂದಿದ್ದೀವಿ. ಅಂಕಲ್ ತಿಂಡಿ ಇರ್ಕಾ? ಟಿಫನ್ ಟಿಫನ್
ಇಡ್ಲಿ ಪೊಂಗಲ್ ಪೂರಿ.
ಇಡ್ಲಿ ಪೊಂಗಲ್ ಪೂರಿ. ರಾಂಜ್ ಇಡ್ಲಿ ಪೊಂಗಲ್ ಪೂರಿ. ದೋಸೆ ಇಲ್ಲ ಅನ್ಸುತ್ತೆ. ಇಡ್ಲಿ ತಳ್ಳಾ? ಇಡ್ಲಿ ಕೊಡಂಗ ಸರ್. ಹಾಂ, ತಿಂಡಿ ಆಯಿತು ಬಾಯ್ಸ್. ಇಡ್ಲಿ ಸಾಂಬಾರು ಚಟ್ನಿ. ಒಂದು ವಾರದಿಂದ ಅದೇ ತಿಂತಾಯಿದ್ದೀವಲ್ಲೇನೋ ಜಾಸ್ತಿ.
ಇಡ್ಲಿ ದೋಸೆ.
ಹಾಂ, ಇಡ್ಲಿ ದೋಸೆ ಇಡ್ಲಿ ದೋಸೆ. ನಿನ್ನೆ ಎಲ್ಲೋ ರೈಸ್ ಐಟಮ್ ತಿಂದ್ವಿ, ಚಿತ್ರಾನ್ನ ತಗೊಂಡಿದ್ವಿ ನಿನ್ನೆ. ಚಿತ್ರಾನ್ನದಲ್ಲಿ ಕಲರು ಆಮೇಲೆ ದ್ರಾಕ್ಷಿ ಗೋಡಂಬಿ ಬಿಟ್ಟರೆ ಈರುಳ್ಳಿ ಮೆಣಸಿನ್ಕಾಯಿ ಏನೂ ಕಾಣಿಸ್ಲಿಲ್ಲ. ಆಮೇಲೆ ಸಾಸಿವೆ, ಹೊಟ್ಟೆ ತುಂಬ ಸಾಸಿವೆನೇ ಇದ್ವು. ನಿಂಬೆಹಣ್ಣು ಒಂದು ಎರಡು ಹಾಕ್ಬಿಟ್ಟಿದ್ದ ಅನಿಸುತ್ತೆ ಒಂದು ಪ್ಲೇಟಿಗೆನೆ. ಸೊ ಆ ಥರ ಮನೆಗೆ ಹೋಗ್ಬಿಟ್ಟು ಚಿತ್ರಾನ್ನ ತಿನ್ಬೇಕನ್ಸ್ತೈತೆ ರೀ ನನಗೆ. ಮನೆಗೆ ಹೋದ ತಕ್ಷಣ ಚಿತ್ರಾನ್ನ ತಿನ್ಬೇಕನ್ಸ್ತೈತೆ ಅಂದೆ.
ಓಕೆ, ಮಾಡ್ಕೊಡ್ತೀನಿ.
ಓಕೆ ಮಾಡ್ಕೊಡ್ತೀನಿ. ಸೊ ಇಲ್ಲಿಂದ ಮಧುರೈ ಬಂದ್ಬಿಟ್ಟು ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಐತೆ. ಅದಾದಮೇಲೆ ಒಂದು ಮೈನ್ ಹೈವೇ ಸಿಗ್ತದೆ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮಗೂ ಗೊತ್ತಿಲ್ಲ, ನೋಡೋಣ. ಟೋಟಲ್ಲು ಇವಾಗ ಒಂದು ಒನ್ ಫಾರ್ಟಿ ಬಂದಿದ್ದೀವಿ. ಇನ್ನೂ five hundred five ten five twenty something ಐತೆ. ಸೊ ಚಲೋ.
ಪೆಟ್ರೋಲ್ ಹಾಕ್ಸಾಯ್ತ್ರಪ್ಪ, ಹಾಕ್ಸಾಯ್ತು. Finally X P ninety five ಕೂಡ ಸಿಕ್ತು. Ten point three litre, ten point five litre averaging ಹಿಡಿಯುತ್ತೆ. ಬಟ್ ಲೋ ಫ್ಯೂಯಲ್ ಅಂತ ಮಾತ್ರ ಬರ್ತದೆ. ಇನ್ನೂ ಮೂರು ಲೀಟ್ರ್ ಇದ್ದಂಗೆಲ್ಲನೇ ಫ್ಯೂಯಲ್ ರೇಂಜು ಟೆನ್ನು ಟ್ವೆಲ್ಲು ಅಲ್ಲ ತರ್ಟಿ ಫಾರ್ಟಿ ಹಿಂಗೆ ತೋರ್ಸೋಕೆ ಶುರುವಾಯ್ತದೆ. ಈ ಪ್ಲೇ ಆಯ್ತಾ ಇಲ್ವಲ್ರಿ?
ಆಗ್ತಾ ಇಲ್ಲ.
ಯಾವ್ದ ಇದು?
ಆಫ್
ಇಲ್ಲ, ನಾನು ಆಫ್ ಮಾಡಿದೆ ಇವಾಗ. ಏರ್ಪಾಡ್ ಹಾಕ್ಕೊಂಡು ಸಾಂಗ್ ಪ್ಲೇ ಮಾಡೋದಿದೆಯಲ್ಲ ಬಾಯ್ಸ್, ಅದಕ್ಕೆ ಇವೆಲ್ಲ ಗ್ಯಾಜೆಟ್ಸ್ ಇರೋದು. ಎಲೆಕ್ಟ್ರಿಕ್ ಗ್ಯಾಜೆಟ್ಸು, ಎಲೆಕ್ಟ್ರಾನಿಕ್ಸ್ ಯಾಕೆ ಬೇಕು ಹೇಳಿ? ಏನೇನು ಎಂಥದಪ್ಪ ಇಂಟರ್ಕಾಮು ಅದು ಇದು ಎಲ್ಲ ಯಾಕೆ ಅಂದರೆ ಈ ಥರ ತಿಕ್ಕ ಉರಿಸ್ಬಾರ್ದು ಅಂದರೆ ಇಂಟರ್ಕಾಮು ಅವೆಲ್ಲ ಇರಬೇಕು. But we are budget friendly travellers ಇವನು. ಅದ್ರದ್ದೊಂದು ಪ್ರೈಸಿಗೆ ಒಂದು ರೈಡ್ ಆಯ್ತದೆ, ಒಂದು ರೈಡಿಗೆ ಪೆಟ್ರೋಲ್ ದುಡ್ಡು ಆಯ್ತದೆ. ಸೊ ಆ ರೀಸನ್ಗೋಸ್ಕರ ಇವರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಎಲ್ಲದರಲ್ಲೂ ಮಾಡ್ಬೋದು, ಯಾವ ಗಾಡಿನಾರ ಇರಲಿ, ಏನಾರ ಇರಲಿ, ಯಾವ ಹೆಲ್ಮೆಟಾರ ಇರಲಿ, ಯಾವ ಗಾಡಿನಾರ ಇರಲಿ, ಎಲ್ಲದರಲ್ಲೂ ಮಾಡ್ಬೋದು. ತಾಳ್ಮೆ ತಾಳ್ಮೆ ಇರಬೇಕು ಮೇಯ್ನು ಫಸ್ಟು. ತಾಳ್ಮೆ ಇದ್ಬಿಟ್ರೆ ನೋಡಿ ಎಲ್ಲದರಲ್ಲೂ ಮೇಂಟೈನ್ ಮಾಡ್ಬೋದು. ಪೊಲೀಸ್ ಸಾರ್ ನಮಸ್ತೆ ಸಾರ್. ಡೈನಸ್ಟಿ ಅಲ್ಲಿ ನೋಡಿದ್ದೆ ಇದನ್ನು ಫಿಫ್ಟಿ ಕಿಲೋಮೀಟರ್ಸ್ ಅಂತ. ಸೊ ಇಲ್ಲೈತೆ ಎಲ್ಲಪ್ಪ, ಯಾವುದು ಮಧುರೈಗೆ ಬೋರ್ಡೇ ಕಾಣಿಸ್ತಾ ಇಲ್ಲ. ಆಲ್ರೆಡಿ ನಿದ್ದೆ ಬರೋಕ್ಕೆ ಶುರು ಆಗ್ತೈತೆ ಬಾಯ್ಸ್. ಎಷ್ಟು ಗಂಟೆಯಿಂದ ರೈಡ್ ಮಾಡ್ತಿದ್ದೀನಿ? ಐದೂವರೆಯಿಂದ. ಐದೂವರೆಯಿಂದ ಆರೂವರೆ, ಏಳುವರೆ, ಎಂಟೂವರೆ, ಒಂಬತ್ತುವರೆ ಆಯಿತು. ನಾಲ್ಕು ಅವರ್ ಆಯಿತು ರೈಡ್ ಮಾಡೋಕ್ಕೆ ಶುರು ಮಾಡಿ. ಕಿಲೋಮೀಟರ್ ಬಂದ್ಬಿಟ್ಟು ಅರೌಂಡ್ ಒನ್ ಏಯ್ಟಿನೋ ಒನ್ ನೈಂಟಿನೋ ಆಗಿರ್ಬೇಕಷ್ಟೇ, ಜಾಸ್ತಿ ಏನಾಗಿಲ್ಲ. ಸೊ ಕಷ್ಟ ಇದೆ ಅಂದರೆ ಈ ಡೇ ಟೈಮಲ್ಲಿ ರೈಡ್ ಮಾಡೋದಿದೆಯಲ್ಲ, ಬರೀ ಹೈವೇ ಹೈವೇ ಹೈವೇ, ಸೊ ಹಂಗೆ ಅನಿಸ್ತದೆ. ಆ ರೋಡ್ ಇತ್ತಲ್ವಾ ಕೇರಳದಿಂದ ಬರಬೇಕಾದ್ರೆ ಕರ್ವಿ ಕರ್ವಿ ರೋಡ್ಸು, ಆ ರೋಡ್ಸ್ ಆದರೆ ಒಂಚೂರು ನಿದ್ದೆ ಬರಲ್ಲ. ಯಾಕೆ ಅಂದರೆ ಕಾನ್ಸಂಟ್ರೇಷನ್ ಎಲ್ಲ ರೋಡ್ ಮೇಲೆ ಜಾಸ್ತಿ ಇರುತ್ತೆ. ನಮ್ಮ ಎಸ್ ಡಿ ಕಾರ್ಡ್ ಯಾವಾಗ ಹೊಗ್ಯಾಕೆ ಸಿಗುತ್ತೋ ನಮಗಂತೂ ಗೊತ್ತಿಲ್ಲ, ಒಟ್ಟು ನೋಡೋಣ. ಹೈವೇ ಬಂತು, ಹೈವೇ. ಹೊಸೂರು ನಾನ್ನೂರ ಒಂಬತ್ತು ಕಿಲೋಮೀಟ್ರ್ ಗುರು, ಬೆಂಗಳೂರು ನಾನ್ನೂರ ತೊಂಬತ್ತ ನಾಲ್ಕು ಕಿಲೋಮೀಟ್ರ್ ತೋರಿಸ್ತೈತೆ. ಓ ಮೈ ಗಾಡ್! ಟೈಮ್ ಬಂದ್ಬಿಟ್ಟು ಹನ್ನೊಂದು ಮುಕ್ಕಾಲು ಬಸ್. ಇವಾಗ ಹೈವೇಗೆ ಎಂಟ್ರಿ ಆಗಿದ್ದೀವಿ. ನಾನ್ನೂರ ತೊಂಬತ್ನಾಲ್ಕು ಕಿಲೋಮೀಟ್ರ್ ಅಂತ ನೋಡ್ರೆ ಭಯ ಇದೆ ಗುರು. ಸೊ ನಾವು ಟ್ರಾವೆಲ್ ಮಾಡಿರೋದು ಹೈಯೆಸ್ಟು ಈ ಟ್ರಿಪ್ಪಲ್ಲಿ ಇದು ಧನುಷ್ಕೋಡಿ ಟು ಕನ್ಯಾಕುಮಾರಿ ಅನ್ಸುತ್ತೆ, ಅಲ್ಲ ಮುನ್ನೂರೈವತ್ತದು.
ಸೊ ಯಾವುದೋ ಒಂದು ನಾನ್ನೂರೈವತ್ತು ಕಿಲೋಮೀಟ್ರ್ ಟ್ರಾವೆಲ್ ಮಾಡ್ದೆ ಗುರು. ಸೊ ಪಾಂಡಿಚೇರಿ ಟು ಇದು ಅನ್ಸುತ್ತೆ ಧನುಷ್ಕೋಡಿ ನಾನ್ನೂರೈವತ್ತು ಕಿಲೋಮೀಟ್ರು. ಅದೊಂದೇ ಲಾಂಗ್ ಡಿಸ್ಟೆನ್ಸ್ ಅಂದರೆ. ಅದು ಬಿಟ್ಬಿಟ್ರೆ ಇವಾಗ ಮಾಡ್ತಿದ್ದೀವಿ ನೋಡಿ ಇವತ್ತು ಎಷ್ಟು ಹೇಳಿ, ಹತ್ರ ಹತ್ರ ಆರುನೂರೈವತ್ತು ಜಾಸ್ತಿನೇ ಐತೆ ಗುರು, ಏಳ್ನೂರು ಹತ್ರ ಹತ್ರ ಐತೆ. ನಾವು ಅವಾಗಲೇ ಬರೀ ಬೆಂಗಳೂರು ಅಂತ ಮ್ಯಾಪ್ ಹಾಕಿದ್ವಿ. ಸೊ ಇವಾಗ ನಾಗಸಂದ್ರ ಅಂತ ಹಾಕಿದರೆ ಇನ್ನೊಂದು ನಲ್ವತ್ತು ಕಿಲೋಮೀಟ್ರ್ ಜಾಸ್ತಿ ಆಗ್ತೈತೆ, ನಲ್ವತ್ತು ಐವತ್ತು. ಏ ಹೊಡೆಯೋಣ ಬನ್ನಿ ಬಾಯ್ಸ್, ಅದರಲ್ಲೇನಿದೆ, ಕುಂಡಿ ಒಂದು ಸಪೋರ್ಟ್ ಮಾಡಿದ್ರೆ ಸಾಕು. ಏನು ಹೇಳ್ತೀರ ಹೇಳಿ? ಕುಂಡಿ ಇದೆಯಲ್ಲ, ಕುಂಡಿ ಸಪೋರ್ಟ್ ಮಾಡಿದ್ರೆ ಸಾಕು. ಊಟ ಊಟಕ್ಕೆ ಬಂದಿದ್ದೀವಿ ಬಾಯ್ಸ್. ಇನ್ನು ನಾಲ್ಕು ನಿಮಿಷ ಐತೆ ನನ್ನ ಎಸ್ ಡಿ ಕಾರ್ಡಲ್ಲಿ ಕೆಪಾಸಿಟಿ. ಏನು ಸಿಗ್ತದೆ ನೋಡ್ಬಿಟ್ಟು. ಇನ್ನೊಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಇದೆ. ತ್ರೀ ಹಂಡ್ರೆಡ್ ಐತೆ ಇನ್ನು
ಹಾಂ, two ninety.
Two ninety kilometres ಇದೆ. ಸೊ ಊಟ ಮಾಡ್ಕೊಂಬಿಟ್ಟು ಹೊರಡ್ತೀವಪ್ಪ. ಬಿಸಿಲು ಮಾತ್ರ ಹೆವಿ ಹೊಡಿತೈತೆ. ಊಟ ಏನೋ ಆಯಿತು ಬಾಯ್ಸ್, ಫುಲ್ ಮೀಲ್ಸ್. ಎಲ್ಲ ಕಡೆ ಮೀಲ್ಸೇ ವರ್ತ್ ಅನಿಸ್ತಿದೆ. ಸೊ ಅದಕ್ಕೆ ಮೀಲ್ಸ್ ತಗೊಂತಾ ಇದ್ದೀವಿ. ಒಳ್ಳೆ ಚೆನ್ನಾಗಿ ಹೊಟ್ಟೆ ತುಂಬುತ್ತೆ. ಕೇಳಿ ಕೇಳಿ ಬಡಿಸ್ತಾರಲ್ವಾ, ಅದಕ್ಕೆ ಚೆನ್ನಾಗಿ ಬ ಅನಿಸ್ತದೆ ಊಟ. ಸೊ ಇವಾಗ ಇಲ್ಲಿಂದ ನಮ್ಮ ನಾಗಸಂದ್ರಾಗೆ ಎಕ್ಸಾಕ್ಟ್ ಮುನ್ನೂರು ಕಿಲೋಮೀಟ್ರ್ ಐತೆ ಗುರು. ಎಷ್ಟು ಹೇಳಿ, ಮುನ್ನೂರು ಕಿಲೋಮೀಟ್ರು. ಬೆಳಗ್ಗೆಯಿಂದ ಓಡಿಸ್ತಾನೆ ಇದ್ದೀನಿ, ಓಡಿಸ್ತಾನೆ ಇದ್ದೀನಿ, ಓಡಿಸ್ತಾನೆ ಇದ್ದೀನಿ. ಇನ್ನೂ ಮುನ್ನೂರು ಕಿಲೋಮೀಟ್ರು ಅಂದರೆ ಐದೂವರೆ ಅವರ್ ತೋರಿಸ್ತೈತೆ. ಲಾಂಗ್ ಟೈಮ್ ಆದಮೇಲೆ ಅಪ್ಡೇಟ್ ಕೊಡ್ತಿದ್ದೀನಿ ಬಾಯ್ಸ್. ಇವಾಗ ಕೃಷ್ಣಗಿರಿ ಹತ್ರ ಇದ್ದೀವಿ. ಸ್ಟಿಲ್ ಎಷ್ಟು ಕಿಲೋಮೀಟ್ರ್ ಇನ್ನ? ನೂರ ಹತ್ತ ನೂರ ಹತ್ತೆ ಹಾ ಸ್ಟಿಲ್ ಇನ್ನ ಹಂಡ್ರೆಡ್ ಕಿಲೋಮೀಟರ್ಸ್ ಬಾಕಿ ಐತೆ.
Hundred
ನಾವು ಇನ್ನು ಹಂಡ್ರೆಡ್ ಕಿಲೋಮೀಟರ್ ಹೋಗ್ಬೇಕಪ್ಪ. ಟೈಮ್ ಬಂದ್ಬಿಟ್ಟು ಐದು ಗಂಟೆ ಐದು ನಿಮಿಷ. ಸ್ಟಿಲ್ ಬೇಗನೆ ಬಂದಿದ್ದೀವಿ. ಒಳ್ಳೆ ಬಾರ್ಸಾಡ್ಬಿಟ್ಟಿದೀನಿ ಹೈವೇಲ್ ಮಾತ್ರ. ಬಟ್ ಏನಪ್ಪ ಅಂದ್ರೆ ಬೆಳಗ್ಗೆ ಐದೂವರೆಯಿಂದ ಎಷ್ಟು ಎಷ್ಟು ಒನ್ ಒನ್ ಫೈವ್ ಕಿಲೋಮೀಟರ್ಸ್ ಐತೆ. ಬಟ್ ಎರಡೂವರೆ ಗಂಟೆ ತೋರಿಸ್ತೈತೆ ಇಲ್ಲಿಂದ ಸ್ಟಿಲ್. ಅದಾದ್ಮೇಲೆ ಬೆಳಗ್ಗೆ ಐದೂವರೆಯಿಂದ ಗಾಡಿ ಓಡಿಸಿರೋದು ಗುರು. ಐದೂವರೆಯಿಂದ ಇವಾಗ ಐದು ಐದು ಗಂಟೆ ಅಲ್ವಾ, ಇನ್ನೊಂದು ಅರ್ಧ ಗಂಟೆಗೆ ಹನ್ನೆರಡು ಅವರು ಹನ್ನೆರಡು ಅವರ್ ಓಡಿಸ್ತಾನೆ ಇದೀವಿ, ಓಡಿಸ್ತಾನೆ ಇದೀವಿ, ಓಡಿಸ್ತಾನೆ ಇದೀವಿ. ಸೊ ಲಾಂಗೆಸ್ಟ್ ಜರ್ನಿ ನಾವು ಬಂದಿರೋದ್ರಲ್ಲೇನೆ ಇದು. ಆಲ್ರೆಡಿ ನಾವು ಗೋವಾ ಹೋಗಿದ್ದಾಗ ಅರೌಂಡ್ ಸಿಕ್ಸ್ ಟ್ವೆಂಟಿನೋ ಸಿಕ್ಸ್ ತರ್ಟಿನ ಇತ್ತು.
thousand three hundred ಆಗಿತ್ತು.
ಅದಲ್ಲ, ಹಾ ಸಿಕ್ಸ್ ತರ್ಟಿ ಏನೋ ಇತ್ತು. ಬಟ್ ಇದು ಬಂದ್ಬಿಟ್ಟು ಇವಾಗ ಆಲ್ರೆಡಿ ಸಿಕ್ಸ್ ಹಂಡ್ರೆಡ್ ಕಂಪ್ಲೀಟ್ ಆಗೈತೆ. ಇನ್ನೂ hundred and one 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 five ಐತೆ ಅಂದ್ರೆ ಲೆಕ್ಕ ಹಾಕಿ.
ಜೈ ಕರ್ನಾಟಕ, ಜೈ ಕನ್ನಡಾಂಬೆ. ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು, ಕನ್ನಡ ಕನ್ನಡ. ಖುಷಿ ಆಯ್ತೈತೆ ಗುರು, ಕನ್ನಡ ನೋಡಿ ಖುಷಿ ಆಯ್ತೈತೆ, ನಮ್ಮೂರಿಗೆ ಬಂದ್ವಲ್ಲ ಅಂತ. ನಮ್ಮೂರ್ ಗಾಳಿನೇ ಒಂಥರ ಐತೆ ಅನ್ಸ್ತೈತೆ ಅಲ್ವೇನಾ? ನಮ್ಮೂರ್ ಗಾಳಿನೇ ಒಂಥರ ಐತೆ ಅನ್ಸ್ತೈತೆ.
ಚೆನ್ನಾಗೈತೆ ಥಂಡಿ ಗಾಳಿ, ಥಂಡಿ ಗಾಳಿ.
ಆ ಹೌದು, ಆರು ಗಂಟೆಗೆ ಬೆಂಗಳೂರು ಎಂಟ್ರಿ ಆಗಿದ್ವಿ ಬಾಯ್ಸ್. ಅಂದ್ರೆ ಇನ್ನೇನು ಬೆಂಗಳೂರು ಬಂದ್ವಿ ಅಂದ್ಕೊಳ್ಳಿ. ಸೊ ಹನ್ನೆರಡೂವರೆ ಅವರು ಇಲ್ಲಿಂದ ಒಂದು ಅರವತ್ತು ಮೈನಸ್ ಮಾಡ್ಕೊಳ್ಳಿ. ಸೊ ಒಂದು ಆರ್ನೂರ ಮೂವತ್ತು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಆರ್ನೂರ ಮೂವತ್ತು ಕಿಲೋಮೀಟ್ರಿಗೆ ಹನ್ನೆರಡೂವರೆ ಅವರ್ ಹಿಡ್ದಿರೋದು. ಕ್ರೇಜಿ ರೈಡ್ ಮಾತ್ರ.
ಬಾಯ್ಸ್ ಏನ್ ಹೇಳಿ, ಬ್ಯಾಡ್ ಲಕ್ ಗಾಂಡ್ ಮಾರೈತು ಕುದಾಕೆ ಹಾಕರೆಗ. ಇಲ್ಲಿ ನೋಡಿ, ಇಲ್ಲಿ ನನ್ನ ಲಗೇಜ್ ಕ್ಯಾರಿಯರ್ ಹೋಗೆ ಗುರು. ಇಲ್ಲಿ ನೋಡಿ, ಫುಲ್ಲು ಕಟ್ಟಾಗ್ಬಿಟ್ಟೈತೆ. ಈ ಕಡೆನು ನನ್ನ ಇಂಡಿಕೇಟರ್ ಹೋಗೆ ಎರಡು ಇಂಡಿಕೇಟರ್ ಹೊಗೆ ಆಗ್ ಹೊಗೆ ಆಗಿದಾವೋ ಇಲ್ವೋ ಗೊತ್ತಿಲ್ಲ, ಬಟ್ ಫುಲ್ಲು ಬೆಂಡಂತೂ ಆಗಿದ್ದು. ಮಾಯಿಶ್ಚರ್ ಹೋಗ್ಬಿಟ್ಟು ಹೊಗೆ ಆಗ್ತವೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿದೀವಿ ಗೊತ್ತಾ ಗುರು? ನಾಲ್ಕು ಮೆಟ್ರೋ ಆಪೋಸಿಟ್, ನಮ್ ಮನೆ ಆಪೋಸಿಟ್ ಅಲ್ಲಿ ಇದೀವಿ. ನಮ್ ಪಾಡಿಗೆ ಇಲ್ಲಿ ಬಂದ್ಮೇಲೆ ಈಗ ಮುಡ್ಕಂತಲ್ಲ ದಡಾರ್ ಅಂತ. ಓ ಇಲ್ಲಿ
ಜಸ್ಟ್ ಈಗಿನ್ನು ಛೇ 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 ಛೇ.
ಇಲ್ಲಿ ನೋಡಿ, ಇಲ್ಲಿ ನಮ್ ಪಾಡ್ ನೋಡಿ ನೋಡಿ. ತಗೊಳ್ಳಿ, ಹಿಡ್ಕೊಳ್ಳಿ, ನಾ ತೆಗಿತೀನಿ. ಇವಾಗ ಕ್ಯಾರಿಯರ್ ಬಿಚ್ಚಲೇಬೇಕು. ಆ ಇದೆಲ್ಲ ಐತೆ ಹೇಳು, ಅಲಂಕಿ ಸೆಂಟ್ರಿಕ್
ಹಂಗೆ ಓಡ್ಸಕ್ಕಾಗಲ್ವಾ?
ಹೆಂಗಾಗುತ್ತಾ?
ಹಂಗೆ ಇರ್ಲಿ ಬಿಡೋದ್, ನಾನ್ ಬ್ಯಾಗ್ ಹಾಕೋತೀನಿ, ಬ್ಯಾಗ್ ನಾನು ಇಟ್ಕೊಂತೀನಿ.
ಹಾ, ಏ ಬೇಡ ಬೇಡ, ತಡೆಯುತ್ತೆ ಹೋಗ್ಬೇಕಾದ್ರೆ.
ಫುಲ್ ಗ್ರೈನ್ಸ್ ಇದೆ ವಿಡಿಯೋದಲ್ಲಿ, ಫುಲ್ ಗ್ರೈನ್ಸ್ ಇದೆ ಅಂದೆ.
ಹಾ, ಇಲ್ಲಿ ತೋರ್ಸಿ.
ಬಿಡಿ ಬಿಡಿ, ಆಫ್ ಮಾಡಿ ಸಾಕು. ಓಕೆ ಬಾಯ್ಸ್, ಇದನ್ನೆಲ್ಲ ತೆಗೆದ್ಬಿಟ್ಟು ನಾನು ಮನೆ ಹತ್ರ ಮಾತಾಡ್ತೀನಿ.
Okay boys, finally came home. Time ಎಷ್ಟ? ಸೆವೆನ್. ಬನ್ರಿ ರೀ, ಲಗೇಜ್ ಒಳಗಿಡುವಂತ್ರಿ.
ಸೆವೆನ್ ಗೊತ್ತಿಲ್ಲ ನನ್ನ time. Seven fifty.
Seven fifty ಆಗೈತೆ. ಆಫ್ಟರ್ ಎರಡು ಸಾವಿರದ ಮೂವತ್ತ ನಾಲ್ಕು kilometre total trip.
Hmm
Sixth ಡೇನ ಇವತ್ತು, Sixth day.
sixth day.
But ಇವತ್ತು ಮಾತ್ರ ಫುಲ್ ಅಡ್ವೆಂಚರಸ್ ಆಗಿತ್ತು. ಯಾಕೆಂದ್ರೆ ಬೆಳಗ್ಗೆ ಐದೂವರೆಗೆ ಸ್ಟಾರ್ಟ್ ಮಾಡಿದವರು, ಇವಾಗ ಏಳುವರೆಗೆನಾ? ಹಾಂ, ಏಳು Fourteen hours ಬಂದಿದ್ದೀವಿ.
Fourteen hours total.
ಸೆವೆನ್ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ ಗುರು ಇಲ್ಲಿಂದ ವರ್ಕಳಗೆ. ಸೊ ನಾವಿದ್ದು ಸ್ಟೇಯಿಂದ ನಮ್ಮ ರೂಮ್ಗೆ ಅರೌಂಡ್ ಸಿಕ್ಸ್ ನೈಂಟಿ ಫೈವ್ ಆಗುತ್ತೆ. ಸೊ ಹದಿನಾಲ್ಕು ಅವರ್ಗೆ ಬಂದಿದ್ದೀವಿ. ಅದರಲ್ಲಿ ಸಡನ್ ಟ್ವಿಸ್ಟ್ ಕೊಟ್ಟಿದ್ದೇನಪ್ಪ ಅಂದರೆ ನಮ್ಮ ಲಗೇಜ್ ಕ್ಯಾರಿಯರು ನೋಡಿ. ಸದ್ಯ ನಮ್ಮ ಅದೃಷ್ಟಕ್ಕೆ, ಈ ಕೆಟ್ಟದ್ರಲ್ಲೂ ಒಳ್ಳೇದಾಗತ್ತೆ ಅಂತಾರೆ ಗೊತ್ತಾ, ನಮ್ಮ ಅದೃಷ್ಟಕ್ಕೆ ನಮ್ಮ ಲಗೇಜ್ ಕ್ಯಾರಿಯರ್ ಇಲ್ಲಿ ಮುರಿದೋಗೈತೆ. ಸಿ, ಇದು ವೆಲ್ಡಿಂಗ್ ಅಲ್ಲ ಅನ್ಸುತ್ತೆ, ಬೆಂಡಿಂಗೇನೆ. ಸೊ ಬೆಂಡಿಂಗಲ್ಲೇ ಕಟ್ಟಾಕ್ಬಿಟ್ಟೈತೆ. ಇಲ್ಲ, ಇದು ಅರ್ಧಕ್ಕೆ ಮುರಿದೋಗಿರೋದು, ಸ್ಕ್ರೂ ಹಾಕಿರೋ ಹತ್ರ.
ಸ್ಕ್ರೂ ಎಲ್ಲ ಹಾಕಿರೋ, ಸ್ಕ್ರೂ ಹಿಂಗಿರೋದು ನೋಡಿ ಇಲ್ಲಿ ಹಿಂಗೆ.
ಅದೇ ಅಲ್ಲಿ ಮುರಿದೋಗಿರೋದು, ಬೆಂಡಿಂಗ್ ಹತ್ರನೇ ಮುರಿದೋಗಿರೋದು ಇದು. ಸೊ ಲಗೇಜ್ ವೆಯ್ಟ್ ಜಾಸ್ತಿ ಆಗಿ ಸಲ ಸಲ ಎಷ್ಟು ಹಾಕ್ತಿದ್ವಿ ಅಷ್ಟೇ ಹಾಕಿದ್ವಿ. ಬಟ್ ಈ ಸಲನೂ ನಮ್ಮ ಅದೃಷ್ಟಕ್ಕೆ ನಾಲ್ಕು ಸಂದ್ರದ ಹತ್ರನೇ ಬಂದು ಮುರಿದೋಗೈತೆ. ಮನೆ ಹತ್ರ, ಮನೆಯಿಂದ ಸರ್ವಿಸ್ ರೋಡಲ್ಲೇ ನೂರು ಮೀಟ್ರ್ ದೂರದಲ್ಲಿ ಮುರಿದೋಗೈತೆ.
ಅದು ಸರ್ವಿಸ್ ರೋಡ್ ಅಲ್ಲೇ.
ಇಂಡಿಕೇಟರ್ ಸ್ವಲ್ಪ ಬೆಂಡಾಗಿದ್ದಾವೆ, ಗೊತ್ತಿಲ್ಲ ಅವು ಮಾಯಿಶ್ಚರ್ ಹೋಗ್ಬಿಟ್ಟು ಹೋದ್ರು ಹೋಗ್ತವೆ. ಸೊ ಸದ್ಯಕ್ಕಂತೂ ಏನಾಗಿಲ್ಲ, ಎಲ್ಲ ವರ್ಕ್ ಆಗ್ತಿದೆ. ಸೊ ಈ ರೈಡ್ ವೀಡಿಯೋಸು ಹೆಂಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ರೈಡ್ ಬ ರೈಡ್ ಕಡೆ, ಅಯ್ಯಯ್ಯೋ ಕೂಲ, ರೈಡ್ ಕಡೆ ಜಾಸ್ತಿ ಫೋಕಸ್ ಮಾಡಿದ್ರಿಂದ ವ್ಲಾಗ್ ಕಡೆ ಅಷ್ಟೊಂದು ಫೋಕಸ್ ಮಾಡಿಲ್ಲ. ಸೊ ಸಕ್ಸಸ್ಫುಲಿ ಏನೂ ತೊಂದರೆ ಇಲ್ಲದೆ, ಇದೆಲ್ಲ ಬಿಡಿ ಚಿಕ್ಕ ಪುಟ್ಟದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ, ಏನು ತೊಂದರೆ ಇಲ್ಲದೆ ಮನೆಗೆ ಬಂದಿದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ ಹಿಂಗೆ ಇರಲಿ ಅಂತ ಕೇಳ್ಕೊಂತ, ನೆಕ್ಸ್ಟ್ ರೈಡಲ್ಲೂ ಏನೂ ಆಗದೆ ಹಿಂಗೆ ಮನೆಗೆ ಬರಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.